ಸ್ನೇಹಿತರೆ, ನಮ್ಮ ರಾಮಾಯಣದಲ್ಲಿ ಶ್ರೀರಾಮ ಮತ್ತು ಗರುಡನ ಕಥೆಯನ್ನು ನಾವಿಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಸನಾತನ ಧರ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಾವು ಮಾಡುವ ಹೊಸ ಹೊಸ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಒಮ್ಮೆ ಶ್ರೀರಾಮನು ವಿಷದ ಬಾಣದ ನೋವಿಗೆ ಒಳಗಾದ ಸಮಯದಲ್ಲಿ ಶ್ರೀರಾಮನಿಗೆ ತನ್ನ ಭಕ್ತನಾದ ಗರುಡನ ಸಹಾಯ ಬೇಕಿತ್ತು. ಆದ್ದರಿಂದ ರಾಮನು ಗರುಡನಿಗೆ ಸಹಾಯ ಮಾಡಲು ಕೇಳುತ್ತಾನೆ. ರಾಮನ ಮಾತಿಗೆ ಗರುಡ ಸಹಾಯ ಮಾಡಲು ಮುಂದಾಗುತ್ತಾನೆ. ಸಹಾಯ ಮಾಡಿದ ನಂತರ ಗರುಡನ ಮನಸ್ಸಿನಲ್ಲಿ ಒಂದು ಅನುಮಾನ ಬರುತ್ತೆ. ಇಷ್ಟು ವರ್ಷ ರಾಮ ನನ್ನ ರಕ್ಷಕನೆಂದು ಭಾವಿಸಿದ್ದೆ. ಅವನು ನನಗೆ ಸಹಾಯ ಮಾಡುತ್ತಾನೆ ಮತ್ತು ನನ್ನ ರಕ್ಷಣೆ ಮಾಡುತ್ತಾನೆ ಎಂದು ನಾನು ಭಾವಿಸಿದೆ. ಆದರೆ ನಾನು ಇಂದು ಅವನನ್ನು ಉಳಿಸದಿದ್ದರೆ ಅವನು ಸಾಯುತ್ತಿದ್ದನು. ಇಂದು ಅವನಿಗೆ ನನ್ನ ಸಹಾಯ ಬೇಕಿತ್ತು. ಈಗಿರುವಾಗ ನಾನು ಅವನನ್ನು ಹೇಗೆ ಅವಲಂಬಿಸಬಹುದು? ಹಾಗಾದರೆ ನಾನು ಅವನಿಗಿಂತ ಹೆಚ್ಚು ಶಕ್ತಿಶಾಲಿ ಎಂದು ತೋರುತ್ತದೆ. ಅವನು ಸಾಮಾನ್ಯನೆಂದು ತೋರುತ್ತದೆ. ರಾಮ ಮತ್ತು ಲಕ್ಷ್ಮಣ ಸಹೋದರರು ನಾನು ಇಲ್ಲದಿದ್ದರೆ ಇಂದು ಇಬ್ಬರು ಯುದ್ಧದಲ್ಲಿ ಸಾಯುತ್ತಿದ್ದರು ಎಂದು ಗರುಡನ ಮನಸ್ಸಿನಲ್ಲಿ ಅಹಂಕಾರ ಮೂಡುತ್ತದೆ. ಗರುಡನಲ್ಲಿ ಈ ಸಂದೇಹ ಬಂದಾಗ ಅದು ತುಂಬಾ ಕಾಡುತ್ತಲೇ ಇತ್ತು. ಸಂದೇಹವು ಮನಸ್ಸನ್ನು ಆವರಿಸಲು ಪ್ರಾರಂಭಿಸಿದಾಗ ಯಾವುದೇ ವ್ಯಕ್ತಿಗೆ ಪ್ರಜ್ಞೆಯು ಕೆಳಗಿಳಿಯಲು ಪ್ರಾರಂಭಿಸುತ್ತದೆ. ಅನುಮಾನವು ಆತ್ಮವನ್ನು ಪ್ರವೇಶಿಸಿದಾಗ ವ್ಯಕ್ತಿಯು ಈ ಜಗತ್ತಿನಲ್ಲಿ ಅಥವಾ ಮುಂದಿನ ಪ್ರಪಂಚದಲ್ಲಿ ಆಂತರಿಕ ಜಗತ್ತಿನಲ್ಲಿ ಯಶಸ್ಸನ್ನು ಹೊಂದಿರುವುದಿಲ್ಲ ಎಂದು ಧರ್ಮ ಹೇಳುತ್ತದೆ. ಗರುಡನ ಯೋಚನೆ ಕೂಡ ಹಾಗೇ ಇತ್ತು. ಅವನ ನಂಬಿಕೆಯೆಲ್ಲ ಅಲುಗಾಡಿದ್ದರಿಂದ ಅವನು ತುಂಬಾ ನಿರಾಶೆಗೊಂಡನು. ಮತ್ತು ರಾಮನು ತನಗಿಂತ ದುರ್ಬಲನೆಂದು ಅವನು ಗ್ರಹಿಸಿದ್ದರಿಂದ ರಾಮನು ತನ್ನ ಭಕ್ತನಾಗಿ ಮುಂದುವರಿಯಬಹುದೇ ಎಂದು ಅವನು ಅನುಮಾನಿಸುತ್ತಾನೆ. ಇದನ್ನು ಅವನು ರಾಮನಿಗೆ ಹೇಳಲು ಸಾಧ್ಯವಾಗಲಿಲ್ಲ. ಅವನನ್ನು ಹೋಗಿ ಕೇಳುವ ಧೈರ್ಯ ಕೂಡ ಬರಲಿಲ್ಲ. ಆದ್ದರಿಂದ ಅವನು ಸದ್ದಿಲ್ಲದೆ ಹೋಗಿ ದೈವಿಕ ಪ್ರೀತಿಯ ಪ್ರತಿಪಾದಕ ಮತ್ತು ಭಕ್ತಿ ಸೂತ್ರಗಳ ಲೇಖಕನಾದ ನಾರದನನ್ನು ಕೇಳಲು ಮುಂದಾಗುತ್ತಾನೆ. ನಾರದರ ಬಳಿಗೆ ಹೋಗಿ ನಡೆದ ಘಟನೆಯನ್ನು ವಿವರಿಸುತ್ತಾನೆ. ಇದನ್ನು ಕೇಳಿದ ನಾರದನು ಗರುಡನಿಗೆ ಹೋಗಿ ಹಿಮಾಲಯದಲ್ಲಿರುವ ಒಂದು ನಿರ್ದಿಷ್ಟ ಕಾಗೆಯನ್ನು ಕೇಳಲು ಹೇಳಿದನು. ಮತ್ತು ಗರುಡನಿಗೆ ಕಾಗೆಯ ಪಾದದ ಬಳಿ ಹೋಗಿ ಕುಳಿತುಕೊಂಡು ನಿನ್ನ ಸಮಸ್ಯೆಗೆ ಪರಿಹಾರ ತಿಳಿಯುವುದಾಗಿ ಹೇಳಿದನು. ಇದು ಗರುಡನಿಗೆ ತುಂಬಾ ಅವಮಾನಕರವಾಗಿತ್ತು, ಏಕೆಂದರೆ ಗರುಡನನ್ನು ಪಕ್ಷಿಗಳ ರಾಜ ಎಂದು ಕರೆಯಲಾಗುತ್ತಿತ್ತು ಮತ್ತು ಈಗ ಸಲಹೆ ಪಡೆಯಲು ಪಕ್ಷಿಗಳ ಅತ್ಯಂತ ಕೆಳಕ್ಕೆ ಹೋಗಬೇಕಾಗಿತ್ತು. ಗರುಡನು ತನ್ನ ಸಂಪೂರ್ಣ ಅಹಂಕಾರವನ್ನು ತ್ಯಜಿಸಿ ಕಾಗೆಯ ಬಳಿಗೆ ಹೋಗಲು ನಿರ್ಧರಿಸಿ ಹಿಮಾಲಯದ ಕಡೆಗೆ ಪ್ರಯಾಣ ಮಾಡುತ್ತಾ ನಾರದರ ಹೇಳಿದ ಕಾಗೆಯ ಬಳಿಗೆ ಬರುತ್ತದೆ. ಕಾಗೆಯ ಪಾದದ ಬಳಿ ಹೋಗಿ ಕುಳಿತು ತನ್ನ ಸಂದೇಹವನ್ನು ಹೇಳಿ ನಡೆದ ಘಟನೆಗೆ ಪರಿಹರಿಸಬೇಕೆಂದು ಕೇಳುತ್ತದೆ. ಗರುಡನ ಅಹಂಕಾರ ಇಳಿಸುವುದು ನಾರದರ ಅಂಶವಾಗಿದೆ. ನಂತರ ಎಲ್ಲ ವಿಷಯವನ್ನು ತಿಳಿದ ಮೇಲೆ ಕಾಗೆಯು ಗರುಡನಿಗೆ ಹೇಳುತ್ತದೆ, ಅಯ್ಯೋ ಮೂರ್ಖನೇ, ಯಜಮಾನನು ಆ ರೀತಿಯಲ್ಲಿ ಅವನ ಸೇವೆ ಮಾಡುವ ಅವಕಾಶವನ್ನು ನಿನಗೆ ನೀಡಿ ನಿನ್ನನ್ನು ತುಂಬಾ ಉನ್ನತಿಗೊಳಿಸಿದ್ದಾನೆ. ನೀನು ಇದನ್ನು ನೋಡಲಾಗಲಿಲ್ಲವೇ? ಇದು ತುಂಬಾ ಸ್ಪಷ್ಟವಾಗಿದೆ. ಆತನಿಗೆ ನಿನ್ನ ಮೇಲಿನ ಪ್ರೀತಿ ಎಷ್ಟಿತ್ತೆಂದರೆ ನೀನು ಅವನನ್ನು ಉಳಿಸಿದೆ ಎಂದು ಹೇಳುವ ಮೂಲಕ ಅವನ ಸೇವೆ ಮಾಡುವುದರಲ್ಲಿ ನೀನು ಉತ್ತಮ ಭಾವನೆ ಹೊಂದಲು ಅವನು ತನ್ನನ್ನು ತಾನೇ ಕೆಳಗಿಳಿಸಿ ನಿನ್ನನ್ನು ಮೇಲೆ ಇರಿಸಿದನು. ಶ್ರೀರಾಮನನ್ನು ನೀನು ನಾವು ಹೇಗೆ ಉಳಿಸಬಹುದು? ಅವನು ಇಡೀ ಸೃಷ್ಟಿಯ ರಕ್ಷಕನು.
ಅವನೇ ಸೃಷ್ಟಿಯ ಕಾರಕನೂ ಹಾಗೂ ಅಳಿವು ಉಳಿವಿನ ನಿರ್ಧರಿಸುವವನು ಎನ್ನುತ್ತಾ ಕಾಗೆ ತಿಳಿಸಿ ಗರುಡನಿಗೆ ಒಳ್ಳೆಯ ಉಪನ್ಯಾಸ ನೀಡುತ್ತದೆ. ಇದರಿಂದ ತನ್ನ ತಪ್ಪಿನ ಅರಿವಾಗಿ ಜ್ಞಾನದಿಂದ ಅವನ ಸಂದೇಹವೂ ಅಹಂಕಾರವೂ ಮಾಯವಾದವು. ಅವನು ಮತ್ತೆ ಯಜಮಾನನ ಬಳಿಗೆ ಹೋಗಿ ಯಜಮಾನ ಸೇವೆ ಮಾಡಲು ಪ್ರಾರಂಭಿಸಿದನು. ಗರುಡನಿಗೆ ಮತ್ತೆ ಮೊದಲಿನ ಹಾಗೆ ವಿನಯ ಮರಳಿ ಬಂದಿತು. ನಮ್ರತೆಯು ಆತ್ಮದ ಪರಿಪೂರ್ಣತೆ, ಜೀವಿಯ ಪರಿಪೂರ್ಣತೆ. ಸ್ನೇಹಿತರೆ, ನಮ್ಮ ಪಾಪಗಳು ನಮ್ಮೊಳಗೆ ಅಡಗಿವೆ. ಜನರು ಮೇಲ್ನೋಟಕ್ಕೆ ಚರ್ಮದ ಮೇಲಿನ ಕೊಳೆ ಅಲ್ಲ. ಆದುದರಿಂದಲೇ ಪ್ರಾಚೀನ ಭಾರತದಲ್ಲಿ ಹೀಗೆ ಹೇಳಿದ್ದಾರೆ, ನೀನು ತಪ್ಪು ಮಾಡಿದ್ದರೆ ಗಂಗೆಗೆ ಹೋಗಿ ಸ್ನಾನ ಮಾಡು ಎಂದು. ಆದರೆ ಸಾಬೂನು ನಿಮ್ಮಲ್ಲಿರುವ ಕೊಳೆಯನ್ನು ಮಾತ್ರ ತೊಳೆದಂತೆ ಪಾಪವು ಕೇವಲ ಮೇಲ್ನೋಟಕ್ಕೆ ತೊಳೆಯಲ್ಪಡುತ್ತದೆ. ಹಿಂದಿನ ಜನ್ಮದ ತಪ್ಪುಗಳು ಹಿಂದಿನವು. ಈಗ ನಾವು ಮಾಡಿದ ಪಾಪ ಇದೇ ಜನ್ಮದಲ್ಲಿ ತೀರಿಸುವ ಕಾಲವಿದು. ಯಾವುದೇ ವ್ಯಕ್ತಿಗೆ ದೈವದ ಜ್ಞಾನವು ಉದಯಿಸಿದಾಗ ಆ ಕ್ಷಣ ನೀವು ಮತ್ತೆ ಪರಿಪೂರ್ಣರಾಗುತ್ತೀರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ಇಂತಹ ಇನ್ನೂ ಹಲವು ವಿಡಿಯೋಗಳಿಗಾಗಿ ನಮ್ಮ ಸನಾತನ ಧರ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್, ಜೈ ರಾಮ್.